ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರು ರಾತ್ರಿ ತುಂಬ ಗೊರಕೆ ಹೊಡಿತಾರೆ, ಅವರಿಗೇನು ತೊಂದರೆ ಇಲ್ಲ, ಆರಾಮಾಗಿ ಗೊರಕೆ ಹೊಡ್ಕೊಂಡು ನಿದ್ದೆ ಮಾಡ್ತಾರೆ. ಪಕ್ಕದಲ್ಲಿರೋರಿಗೆ ಕಷ್ಟ. ಪಕ್ಕದಲ್ಲಿ ರೂಮಲ್ಲಿರೋರಿಗೆ ಕೂಡ ಕೇಳಿಸುತ್ತೆ, ಇಡೀ ಮನೆಗೆ ಕೇಳಿಸುತ್ತೆ, ಅಷ್ಟು ಗೊರಕೆ ಹೊಡಿತಾ ಇರ್ತಾರೆ. ಗೊರಕೆ ಹೊಡಿಯೋಕ್ಕೆ ಕಾರಣ ಏನಂತಂದ್ರೆ, ಸ್ಪೇಸ್ ಜಾಸ್ತಿ ಆದಾಗ, ಆಕಾಶ ತತ್ವ ಅಂತಂದ್ರೆ ಆಕಾಶ ತತ್ವದ ಗುಣ ಏನಂತಂದ್ರೆ ಶಬ್ದ. ಆಕಾಶ ಜಾಸ್ತಿ ಆದಾಗ ಅದು ಶಬ್ದ, ಆಕಾಶದ ಗುಣವೇ ಶಬ್ದ ಅಂತ. ಆಕಾಶ ಜಾಸ್ತಿ ಆದಾಗ ಅಲ್ಲಿ ಶಬ್ದ ಉತ್ಪತ್ತಿ ಆಗುತ್ತೆ. ಅದಕ್ಕೆ ಸಿಂಪಲ್ ಆಗಿ ಒಂದೇ ಕಲರಿಂದ ನೀವು ಆ ಥರ ಗೊರಕೆ ಹೊಡೆಯೋರನ್ನ ಗೊರಕೆಯನ್ನು ಕಡಿಮೆ ಮಾಡ್ಬೋದು. ನೋಡಿ, ಇದು ಡಾರ್ಕ್ ಬ್ಲೂ ಕಲರ್. ಬಲಗೈ ಕಿರುಬೆರಳು ಆಕಾಶ ತತ್ವದ ಬೆರಳು. ಈ ಶ್ವಾಸಕೋಶದ ರಿಫ್ಲೆಕ್ಸಿಗೆ ನೀವು ಶ್ವಾಸಕೋಶದಲ್ಲಿ ನೀವು ಸ್ಪೇಸನ್ನು ಕಡಿಮೆ ಮಾಡಬೇಕು. ಈ ಥರ ಎರಡು ಡಾಟ್ ಡಾರ್ಕ್ ಬ್ಲೂ ಕಲರಲ್ಲಿಟ್ಟರೆ ಅವ್ರು ಗೊರಕೆ ಹೊಡೆಯೋದು ನಿಲ್ಲಿಸ್ತಾರೆ. ಬಹಳ ಸುಲಭ. ಸ್ಪೇಸ್ ಕಡಿಮೆ ಮಾಡಿದರೆ ಆಯ್ತು. ಅಲ್ಲಿ ಸ್ಪೇಸ್ ಅಂತಾರೆ ನಾವೇನು ಹಿಂಗೆ ದೇಹವನ್ನೇ ಶ್ವಾಸಕೋಶವನ್ನೇ ಕಡಿಮೆ ಮಾಡ್ತೀವಿ ಅಂತಲ್ಲ, ಅಲ್ಲಿ ಆಕಾಶ ತತ್ವ ಜಾಸ್ತಿ ಆಗಿರುತ್ತೆ, ಅದನ್ನ ಕಡಿಮೆ ಮಾಡ್ತೀವಿ. ಕಡಿಮೆ ಮಾಡಿದಾಗ ಆ ಗೊರಕೆ ಹೊಡಿತಕ್ಕಂಥದ್ದು ಕಡಿಮೆ ಆಗುತ್ತೆ. ಬಹಳ ಇಂಥ ಸುಲಭ ಸುಲಭವಾದ ಎಷ್ಟೋ ರೆಮಿಡೀಸ್ ಇವೆ. ಈಗ ಗೊರಕೆ ಹೊಡಿತಾ ಇದ್ದಾರೆ ಇಷ್ಟೊಂದು ಅಂತ ನೀವು ಯಾರ ಹತ್ರ ಡಾಕ್ಟರ್ ಹತ್ರ ಹೋಗಿ ಔಷಧಿ ಮಾತ್ರೆ ತಗೊಳ್ಳಿಕ್ಕಾಗತ್ತಾ? ನಾನಂತೂ ಕೇಳಲಿಲ್ಲ. ಪಕ್ಕದಲ್ಲಿರೋ ಸಹಿಸ್ಕೋಬೇಕು, ಪಕ್ಕದಲ್ಲಿರೋ ಅಭ್ಯಾಸ ಮಾಡ್ಕೋಬೇಕು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ನಾನಂತೂ ಕೇಳಲಿಲ್ಲ. ಅದೇನೇನೋ ಹಚ್ಕೊಳ್ಳೋದು, ಇಲ್ಲೆಲ್ಲ ಹಾಕ್ಕೊಳ್ಳೋದು ಮೂಗಿಗೆ, ಆ ಥರದ್ದೆಲ್ಲ ಸುಮಾರು ಬಂದಿದೆ. ಆದರೆ ಇದು ಅತ್ಯಂತ ಸುಲಭವಾಗಿ ನಿವಾರಣೆ ಮಾಡ್ಕೋಬೋದು ಗೊರಕೆ ಹೊಡೆಯೋರು. ಈ ರೀತಿ ಹಲವಾರು ರೆಮಿಡೀಸ್ ಇದೆ. ಕಲರ್ ನ್ಯೂಮರಾಲಜಿಯಲ್ಲೂ ಇದೆ. ನಾನು ಕಲರ್ ನ್ಯೂಮರಾಲಜಿ ಬಗ್ಗೆ ನಿಮಗೆ ಎರಡು ವಿಡಿಯೋ ಮಾಡಿ ಹಾಕಿದ್ದೆ, ನೀವೆಲ್ಲರೂ ನೋಡಿದ್ದೀರಾ. ನಾನು ಫೋನ್ ನಂಬರು ಕೊಟ್ಟಿದ್ದಾಗ ತುಂಬ ಜನ ಪರ್ಸ್ನಲ್ಲಿ ಮೆಸೇಜ್ ಮಾಡಿ ಪರಿಹಾರನ ತಗೊಂಡಿದ್ದೀರಾ. ತುಂಬ ಸಂತೋಷ, ನಿಮಗೆಲ್ಲ ಧನ್ಯವಾದಗಳು. ನಾನು ಈಗ ಮತ್ತೆ ನನ್ನ ನಂಬರನ್ನು ನಿಮಗೆ ಇಲ್ಲಿ ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇದ್ದೀನಿ. ನನ್ನ ನಂಬರು 6366310264.
6366310264. ಈ ನಂಬರಿಗೆ ನೀವು ಮೆಸೇಜ್ ಮಾಡ್ಬೋದು. ಫೋನ್ ಮಾಡಿದರೆ ನಾನು ಎತ್ತೋದಿಲ್ಲ, ಎಲ್ಲರ ಹತ್ರ ಮಾತಾಡ್ಲಿಕ್ಕೆ ಆಗೋದಿಲ್ಲ. ಕೇವಲ ಮೆಸೇಜ್ ಮಾತ್ರ ಮಾಡ್ಬೋದು. ಮದುವೆ ಆಗಲಿಕ್ಕೆ ಆಗಲಿ, ಬಿಸ್ನೆಸ್ ಇಂಪ್ರೂವ್ ಆಗಲಿಕ್ಕೆ ಆಗಲಿ, ಸೈಟ್ ತಗೊಳ್ಳಿಕ್ಕೆ, ಜಮೀನು ತಗೊಳ್ಳಿಕ್ಕೆ, ಮನೆಯಲ್ಲಿ ಏನೋ ಕಿರಿಕಿರಿ ಆಗ್ತಾ ಇದೆ, ಅಥವಾ ಯಾವ ಬಿಸ್ನೆಸ್ ಮಾಡಬೇಕು, ಓದು ಚೆನ್ನಾಗಾಗಬೇಕು, ಒಳ್ಳೆ ಕೆಲಸ ಸಿಕ್ಕಬೇಕು, ಪ್ರಮೋಷನ್ ಸಿಕ್ಕಬೇಕು, ಈ ಥರ ಹಲವಾರು ವಿಷಯಗಳು ಕಲರ್ ನ್ಯೂಮರಾಲಜಿಲಿ ಅದಕ್ಕೆ ಅತ್ಯಂತ ಉತ್ತಮವಾದಂಥ ರೆಮಿಡೀಸ್ ಇದೆ. ನೀವು ಆ ಕಲರನ್ನು ಹಾಕ್ಕೊಂಡಾಗ, ಆ ಕಲರ್ನಲ್ಲಿ ಆ ಸಂಖ್ಯೆಯನ್ನು ಕಲರ್ನಲ್ಲಿ ಹಾಕಿದಾಗ ನಿಮ್ಮ ಡೇಟ್ ಆಫ್ ಬರ್ತ್ ಮೂಲಕ ಆಧಾರದ ಮೇಲೆ ಆ ನಂಬರನ್ನು ನಿಮ್ಗೆ ಕೊಡಲಾಗತ್ತೆ. ನಿಮ್ಮ ಡೇಟ್ ಆಫ್ ಬರ್ತನ್ನು ಮತ್ತು ನಿಮ್ಮ ಹೆಸರನ್ನ, ನಿಮ್ಮ ಡೇಟ್ ಆಫ್ ಬರ್ತನ್ನು ಕಳಿಸಿದ್ರೆ ನಿಮ್ಮ ಸಮಸ್ಯೆಯನ್ನು ನೀಟಾಗಿ ಬರೆದು ಕಳಿಸಿ, ನಾನು ಅದಕ್ಕೆ ಉತ್ತರ ಕೊಡ್ತೇನೆ. ಇದು ಕೇವಲ ಮೆಸೇಜ್ ಮಾಡಬೇಕು. ನಾನು ಇದಕ್ಕೆ ಫೋನ ಕಾಲಿಗೆ ನಾನು ಎತ್ತೋದಿಲ್ಲ ಇದನ್ನು. ನಾನು ನಿಮಗೆ ತಿರುಗಿ ಮೆಸೇಜ್ ಮಾಡ್ತೀನಿ. ಇದಕ್ಕೆ ನಾನು ಸ್ಮಾಲ್ ಅಮೌಂಟನ್ನು ನಾನು ಚಾರ್ಜ್ ಮಾಡ್ತಾ ಇದ್ದೇನೆ. ಕೇವಲ 101 ರೂಪಾಯಿಯನ್ನು ನಾನು ಚಾರ್ಜ್ ಮಾಡ್ತಾ ಇದ್ದೇನೆ. ನೀವು ಇದಕ್ಕೆ ಮೆಸೇಜ್ ಮಾಡಿ ನಿಮ್ಮ ಏನು ಎನರ್ಜಿಯ ಕೊರತೆ ಇದೆ ನಿಮಗೆ, ಜಾಬಿಗೆ ಆಗಲಿ ಅಥವಾ ಮನೆ ತಗೊಳ್ಳಿಕ್ಕೆ ಅಥವಾ ಮನೆ ಕಟ್ಟಿಸ್ಲಿಕ್ಕೆ ಅಥವಾ ಕೆಲಸದಲ್ಲಿ ನಿಧಾನ ಆಗ್ತದೆ, ಎಲ್ಲದಕ್ಕೂ ಈ ಥರ ಎಲ್ಲ ನೀವು ಪರಿಹಾರವನ್ನು ನನ್ನಿಂದ ಪಡ್ಕೋಬೋದು. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.